ನಾನು ರೈತ, ನನ್ನ ಭಾಷೆ ಭೂಮಿ, ನನ್ನ ಒಡನಾಡಿ ಭೂಮಿ ಅಂತ ನಿಂತ್ರಲ್ಲ, ಇದು ನಿಮ್ಮ ಗೆಲುವು. ಈ ಚಳುವಳಿ ಬೇರೆ ಬೇರೆ ಅರ್ಥಗಳನ್ನ ಪಡ್ಕೊಂಡ್ರು. ಈ ದೇಶದಲ್ಲಿ ನೊಂದವರು ಯಾರಾದರೂ ಒಬ್ಬರೇ ಅಳ್ತಾ ಇದ್ರೆ ಸರ್ಕಾರಗಳಾಗಲಿ ದಮನಿತ ಶಕ್ತಿಗಳಾಗಲಿ ತುಳಿದೇ ತುಳಿಯುತ್ತೆ. ಯಾಕಂದ್ರೆ ಬೇರೆಯವ್ರು ಯಾರು ಕೇಳಿಸ್ಕೊಳ್ಳಲ್ವಲ್ಲ. ಆದರೆ ಕರ್ನಾಟಕದ ಇತಿಹಾಸದಲ್ಲಿ ಈ ತರದ ಒಂದು devanahalli ಹದಿಮೂರು ಹಳ್ಳಿಯ ರೈತರು ಹೋರಾಡುತ್ತಿದ್ದಾಗ ಅವರ ಜೊತೆ ಬಂದು ಸೇರಿದ ಎಲ್ಲ ಶಕ್ತಿಗಳು, ಪ್ರಗತಿಪರ ಚಿಂತಕರಿರ್ಬೋದು, ಸಂಯುಕ್ತ ಕರ್ನಾಟಕ ಇರ್ಬೋದು, ಕಾರ್ಮಿಕರು, ದಲಿತರು, ಇವರೆಲ್ಲರೂ ಒಂದಾದರು. ನಾಗರಿಕ ಸಮಾಜ ಒಂದಾಯಿತು. ಇದೇನು ಹೇಳುತ್ತೆ? ಇವತ್ತು Siddaramaiah ನವರು ನಮಗೆ ಈ ಒಂದೇ ಒಳ್ಳೆ ಸುದ್ದಿಯನ್ನು ಕೊಟ್ಟಿದ್ದಾರೆ. ಇದೇನು ಹೇಳುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ ಸಜ್ಜನನಾಗಿದ್ದರೂ ಅವನ ಸರ್ಕಾರ ಸಜ್ಜನ ಆಗಿರಲ್ಲ. ಎಲ್ಲಾ ಸರ್ಕಾರಗಳು ದಮಸೋದೇ ಮಾಡುತ್ತೆ. ಆದರೆ ಹಳ್ಳಿಯವರೊಂದಿಗೆ ಎಲ್ಲ ಹೋರಾಟಗಾರರು ಸೇರಿ, ನಾಗರಿಕರು ಸೇರಿ ಧ್ವನಿ ಎತ್ತಿದ್ರೆ ಯಾವ ಸರ್ಕಾರ ಆದರೂ ಜನರ ಮಾತನ್ನು ಕೇಳಲೇಬೇಕು ಅಂತ ಪ್ರೂವ್ ಮಾಡಿದ ಚಳುವಳಿ ಇದು. ಅಂಬೇಡ್ಕರ್ ಅವರ ಆಶಯನೂ ಇದೇ ಆಗಿತ್ತು. ಇವತ್ತು ಸಂವಿಧಾನದ ಪ್ರಕಾರ ಸರ್ಕಾರಗಳು ಪ್ರತಿನಿಧಿಗಳಷ್ಟೇ. ಏನೋ ಇವತ್ತು ನಮಗೊಂದು ಒಳ್ಳೆ ನ್ಯೂಸ್ ಕೊಟ್ಬಿಟ್ರಲ್ಲ, ಮೂರು ವರ್ಷದ ನೋವು ಯಾರಿಗೆ ಹೇಳ್ಕೊಳ್ಳೋದು, ಮೂರು ವರ್ಷದ ಆತಂಕ ಯಾರಿಗೆ ಹೇಳ್ಕೊಳ್ಳೋದು, ಮೂರು ವರ್ಷದ ಭಯದ ವಾತಾವರಣ ಯಾರಿಗೆ ಹೇಳ್ಕೊಳ್ಳೋದು? ಇಷ್ಟೂ ನೋವಿಗೆ ಇವರು ಜವಾಬ್ದಾರರೇ. ಆದರೆ ಇವರು ಒಪ್ಪಿದ್ದು ಅವರ ಸಜ್ಜನಿಕೆಯಿಂದಲ್ಲ, ಜನರ ಹೋರಾಟದ ಶಕ್ತಿಯಿಂದ. ನಾವು ಇನ್ನು ಮೇಲೆ ಉಳಿಸ್ಕೊಳ್ಬೇಕಾಗಿರೋದು ಈ ಹೋರಾಟದ ಶಕ್ತಿ. ಮತ್ತು ನಾಗರಿಕರು, ಪ್ರಜೆಗಳಲ್ಲಿಗೂ ಹೇಳ್ತೀನಿ, ಎಲ್ಲೋ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಮಿಕರು ಹೋರಾಟ ಮಾಡ್ತಾ ಇದ್ದಾರೆ, ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇನ್ನೊಬ್ಬ ದಲಿತರು ಹೋರಾಟ ಮಾಡ್ತಿದ್ದಾರೆ, ನಮಗೆ ಸಂಬಂಧ ಇಲ್ಲ ಅಂತ ಕೂತ್ಕೊಳ್ತಾರಲ್ಲ, ಕೊನೆಗೆ ಇವ್ರಿಗೂ ಅದೇ ಸಮಸ್ಯೆ ಆಗೋದು. ಯಾವಾಗ ನಾವು ಒಗ್ಗಟ್ಟಾಗ್ತೀವಿ, ನಮ್ಮ ಪ್ರತಿನಿಧಿಗಳು ನಮಗೆ ಸ್ಪಂದಿಸಬೇಕು, ಉತ್ತರ ಕೊಡಬಾರ್ದು. ಆ ಸ್ಪಂದಿಸಬೇಕಾದ್ರೆ ಈ ಥರದ ಚಳುವಳಿಗಳು ಒಂದಾಗಬೇಕು. ಈ ಚಳುವಳಿಯಲ್ಲಿ ಭಾಗವಹಿಸಿದ ಎಲ್ಲರೂ ಕೂಡ ಈ ಗೆಲುವು ಮುಂದಿನ ಚಳುವಳಿಗಳಿಗೆ ದಾರಿಯಾಗಬೇಕು, ಮುಂದಿನ ಚಳುವಳಿಗಳಿಗೆ ಸ್ಫೂರ್ತಿಯಾಗಬೇಕು. ಮತ್ತು devanahalli ರೈತರಿಗೆ ಚಳುವಳಿಗಾರರ ಮತ್ತು ನಾಗರಿಕರ ಪರವಾಗಿ ನಾನು ಇಂಥ ಒಂದು ಶಕ್ತಿಯನ್ನ ಚಳುವಳಿ ಪಡೀತು ಅಂದ್ರೆ ಅದಕ್ಕೆ ನಿಮ್ಮ ಹಠಾನೇ ಕಾರಣ.
ನೀವು ನಮ್ಮ ಜೊತೆ ನಿಂತಿಲ್ಲದೆ, ನೀವು ಒಡೆದು ಹೋಗಿದ್ರೆ ಈ ಚಳುವಳಿಗಳು ಗೆಲ್ತಾ ಇರಲಿಲ್ಲ. ಕೊನೆಗೂ ಇದು ನಿಮ್ಮ ಜಯ, ಚಳುವಳಿಗಳ ಜಯ. ಜಾಗ್ರತೆಯಿಂದಿರಿ. ಇನ್ನು ಮೇಲೂ ಕೂಡ devanahalli ರೈತರಿಗೆ ಹೇಳ್ತೀನಿ, ಬೇರೆ ಎಲ್ಲಾರು ಚಳುವಳಿ devanahalli ರೈತರು ಹೋಗಿ ನಿಲ್ಲಬೇಕು. ನಮ್ಮ ಕೆಲಸ ಆಯ್ತು ಅಂತಲ್ಲ, ಸಂಯುಕ್ತ ಕರ್ನಾಟಕವಾಗಲಿ, ಕಾರ್ಮಿಕರಾಗಲಿ, ದಲಿತರಾಗಲಿ, ಇಲ್ಲಿರೋ ಪ್ರತಿಯೊಬ್ಬ ನಾಯಕರು ಕೂಡ ಬಹಳ ಕಳಕಳಿಯಿಂದ ಹೋರಾಡಿದ್ದು. ಯಾಕಂದ್ರೆ ಇವತ್ತಲ್ಲಿದ್ರು ನಾಳೆಗೂ ಈ ಸರ್ಕಾರದ ಬುದ್ಧಿಗಳು ಈ ಥರವೇ ಇರುತ್ತೆ. ಎಲ್ಲ ಕಡೆಯೂ ಇಡೀ ಭಾರತದಲ್ಲಿ ಈ ಚಳುವಳಿ ಬಹಳ ದೊಡ್ಡ ಹೆಸರು ಮಾಡಿದೆ. devanahalli ಚಲೋ ಅನ್ನೋ ಈ ಚಳುವಳಿ ಇಡೀ ಭಾರತದ ಎಲ್ಲ ರೈತರು ತಿರುಗಿ ನೋಡ್ತಾ ಇದ್ದಾರೆ, ಎಲ್ಲ ಚಳುವಳಿಗಾರರು ತಿರುಗಿ ನೋಡ್ತಾರೆ. ಇಲ್ಲಿಯ ಜಯ ಅವರಿಗೊಂದು ದೊಡ್ಡ ಸ್ಫೂರ್ತಿಯನ್ನು ಕೊಟ್ಟಿದೆ. ಇಂತಹ ಒಂದು ಹೋರಾಟದಲ್ಲಿ ಇಂತಹ ಹೋರಾಟದಲ್ಲಿ ಭಾಗಿಯಾಗಿದ್ದಕ್ಕೆ ನನಗೆ thanks ಹೇಳಬೇಡಿ, ನನ್ನ ಬದುಕಿಗೆ ಅರ್ಥ ಕೊಟ್ಟಿದ್ದಕ್ಕೆ ನಿಮ್ಗೆ ನಾನು thanks ಹೇಳ್ತೀನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.